ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ವಿಶೇಷತೆಯಲ್ಲಿ ಎಲ್ಲರೂ ಪಾಲ್ಗೊಂಡ ಸತ್ ಸ- ಎಲ್ಲರಿಗೂ ನನ್ನ ಆ, ಧನ್ಯವಾದಗಳು. ಮುಖ್ಯವಾಗಿ ಸಮೃದ್ಧಿ ಮಂಜುನಾಥ್ ಅವರ ಧರ್ಮಪತ್ನಿ ಪದ್ಮಾ ಸಮೃದ್ಧಿ ಅವರು ಬಂದದ್ದು ತುಂಬ ಸಂತೋಷ ಆಯಿತು. ಒಂದು ನಾಲ್ಕು ಮಾತು ಜನೌಷಧಿ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು. ಜೊತೆಗೆ ಅದ್ರ ಬಗ್ಗೆ ರಾಜಕೀಯ ಬೇರೆ, ಸೇವೆ ಬೇರೆ, ರಾಜಕೀಯ ಇದರಲ್ಲಿ ತರಬೇಡಿ ಅಂತ ಹೇಳಿದ್ರು. ಅದು ತುಂಬ ಖುಷಿ ಆಯಿತು. ಎರಡನೇದಾಗಿ ಸುಂದರ್ ಸರ್ ಬಂದರು. ಸುಂದರ್ ಸರ್ ಬಂದು ಆ, ಜನೌಷಧಿ ಬಗ್ಗೆ ಜನಗಳಿಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಮತ್ತು ಪ್ರತಿಯೊಂದು ಪಂಚಾಯತಿಲಿ ಮಾಡೋ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಮತ್ತು ಬಿ ಜೆ ಪಿ ವಿಶ್ವನಾಥ್ ಸರ್ ಅವ್ರೇನು ಹೇಳಿದ್ರು ಅಂದರೆ, ನಂಗ್ಲಿಯಲ್ಲಿ ನಮ್ಮ ಕೈಯಿಂದ ಏನಾಗುತ್ತೋ ನಾವೇ ಆ ಕಡಿಮೆ ದರದಲ್ಲಿ ಕೊಟ್ಟೋದಕ್ಕೆ ಕೊಡಿಸ್ತೀವಿ, ಯಾರಾದರೂ ಜನೌಷಧಿ ಮಾಡೋರಿದ್ರೆ ಬಂದು ಆಸಕ್ತರು ನಮ್ಮ ಜೊತೆ ಭೇಟಿಯಾಗಿ ಅಂತ ಹೇಳಿದ್ದಾರೆ. ಯಾರಾದರೂ ಆಸಕ್ತರಿದ್ರೆ ಭೇಟಿಯಾಗಿ. ಜೊತೆಗೆ ನನ್ನ ತಮ್ಮ ರಾ ರಾಘವೇಂದ್ರ ಕುಮಾರ್ ಕನಕಪುರದಿಂದ ಬಂದಿದ್ದಾನೆ. ಅವನಿಗೂ ತುಂಬ ಧನ್ಯವಾದಗಳು, ಬಂದು ನಮ್ಮ ಜೊತೆ ಇದ್ದು ನಮಗೆ ಎಲ್ಲ ಸಹಕರಿಸಿದ್ದಕ್ಕೆ. ಅವರ ಸ್ನೇಹಿತರು ವಿಮಲಮ್ಮ ಮೇಡಮ್ ಮೇಯ್ನ್ ಆಗಿ ನನಗೆ ಬ್ಯಾಕ್ ಬೋನ್ ಸಪೋರ್ಟ್ ಆಗಿ ನಿಂತು ನನ್ನ ಜೊತೆ ಇದ್ದು ಮೂರು ವಾ- ಸುಮಾರು ಒಂದು ವಾರದಿಂದನೇ ಪ್ರತಿಯೊಂದು ಸಹಕರಿಸಿರೋದಕ್ಕೆ ತುಂಬ ಧನ್ಯವಾದಗಳು. ತುಂಬ ವಿಶೇಷ ವಿಶೇಷ ಮನಸ್ಸು ಅವ್ರದ್ದು. ಬೆಳಗ್ಗೆ ಆರು ಗಂಟೆಗೆ ಬರೋದಾಗ್ಲಿ, ರಾತ್ರಿ ಒಂಬತ್ತು ಗಂಟೆಗೆ ಹೋಗಿ ಇಲ್ಲಿ ಬಿಡೋದಾಗ್ಲಿ, ಪ್ರತಿಯೊಂದರಲ್ಲೂ ನನ್ನ ಜೊತೆ ಕೈ ಜೋಡಿಸಿರೋ ಅವರಿಗೆ ಧನ್ಯವಾದಗಳು. ಎಲ್ಲರಿಗೂ thanks.